ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಇದೇ ಭಾನುವಾರ ಅಂದರೆ ನಾಳೆ ದಿನ ವಿಶೇಷವಾಗಿ ಜಯನಗರ ಮಠದ ಹತ್ರ ಇರೋವಂಥದ್ರಲ್ಲಿ ವಿಶೇಷವಾಗಿ 108 ನಾಮಲೇಖನ ಸೇವೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋ ಪ್ರೋಗ್ರಾಮು ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಇದರ ವಿಶೇಷ ಅಂದರೆ, ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋ ಅಂಥವರು ರಾಯರ ವತಿಯಿಂದ ಅಂದರೆ ಜಯನಗರದಲ್ಲಿರುವಂಥ ರಾಯರ ಮಠದ ಸೇವೆಯ ವತಿಯಿಂದ 108 ನಾಮಲೇಖನ ಸೇವೆನ ಮಾಡಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಶ್ರೀ ಗುರು ರಾಘವೇಂದ್ರ ಉತ್ಸವ ಅಂತ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಏನಪ್ಪ ಅಂತಂದರೆ, ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸುವಂಥವ್ರು ಅಲ್ಲಿ ಒಂದು ನಾಮಲೇಖನಕ್ಕೆ ಸಂಬಂಧಪಟ್ಟಂತಹ ಒಂದು ರ್ಯಾಪರ್ನ ಕೊಡ್ತಾರೆ. ಆ ರ್ಯಾಪರ್ ಒಳಗಡೆ ನೀವು ವಿಶೇಷವಾಗಿ 108 ಸರಿ ನೀವು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೀವು ಬರೆದಿದ ನಂತರ ನೀವು ಅದರ ಹಿಂದೆಗಡೆ ನೀವು ಏನು ಮಾಡಬೇಕು ಅಂದರೆ, ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ಗೋತ್ರ ಮತ್ತು ನೀವು ಯಾವ ಉದ್ದೇಶಕ್ಕೆ ನಿಮ್ಮ ಆಸೆ ನೆರವೇರಬೇಕು ಅಂತ ನೀವು ಬಯಸ್ತಾ ಇದ್ದೀರಾ ಅದನ್ನು ನೀವು ಆ ಹಾಳೆ ಒಳಗಡೆ ನೀವು ಬರೆದು ಅದನ್ನು ಮೆನ್ಷನ್ ಮಾಡಿಬಿಟ್ಟು ಅಲ್ಲಿ ನೀವು ರಾಯರಿಗೆ ಅಂತಲೇ ವಿಶೇಷ ಉತ್ಸವಕ್ಕೆ ಅಂತ ಉಂಡೆನ ಮಾಡಿರ್ತಾರೆ. ಅದರಲ್ಲೂ ಆ ಉಂಡೆಗೆ ನಾವು ನಾಳೆ ದಿನ ಅದನ್ನು ಬರೆದು ಹಾಕೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದು ನಮ್ಮ ನಂಬಿಕೆ ಆಗಿರುತ್ತದೆ. ಯಾಕಂದರೆ ಅಲ್ಲಿ ವಿಶೇಷವಾಗಿ ನೋಡಿ, ನಿಮಗಾದ ರಾಯರ ಕೃಪೆಯನ್ನು ನೀವು ಕೂಡ ಹಂಚ್ಕೊಬೋದು. ಅಕಸ್ಮಾತ್ ನಿಮ್ಮ ಜೀವನದಲ್ಲಿ ರಾಯರ ವಿಚಾರಗಳಲ್ಲಿ ಏನಾದರೂ ಪವಾಡಗಳಿದ್ದರೆ ಅದನ್ನು ಕೂಡ ನೀವು ನಾಳೆ ದಿನ ಅಲ್ಲಿ ವಿಶೇಷವಾಗಿ ಹಂಚ್ಕೊಬೋದು. ಅದರಲ್ಲೂ ವಿಶೇಷವಾಗಿ ನಾವು ಯಾಕೆ ಈ ನಾಮಲೇಖನನ ಬರಿಬೇಕು ಅಂದರೆ ನೋಡಿ, ಇಷ್ಟಾರ್ಥ ಸಿದ್ಧಿಗಾಗಿ ಈ ಸಂಕಲ್ಪದ ವ್ರತವನ್ನು ಬೆಂಗಳೂರಿನ ಜಯನಗರದ ಶಾಲಿನಿ ಮೈದಾನದಲ್ಲಿ ನಡೆಯುವ ಶ್ರೀ ಗುರು ರಾಘವೇಂದ್ರ ಉತ್ಸವಕ್ಕೆ ಖುದ್ದಾಗಿ ಬಂದು ಸಲ್ಲಿಸಬೇಕಾಗಿ ವಿನಂತಿ. ಅಂದರೆ ನಿಮ್ಮ ಮನಸ್ಸಿನಲ್ಲಿರೋಂಥ ಇಷ್ಟಾರ್ಥಗಳು ನೆರವೇರಬೇಕು ಅಂತ ನೀವು ಬಯಸ್ತಾ ಇರೋವಂಥವ್ರು ನಾಳೆ ದಿನ ಶ್ರೀ ಗುರು ರಾಘವೇಂದ್ರ ನಾಮಲೇಖನ ಸೇವೆನ ನೀವು ಮಾಡ್ಬೋದು. ಅದರಲ್ಲೂ ಅದು ಜಯನಗರದಲ್ಲಿರೋಂಥ ಶಾಲಿನಿ ಮೈದಾನದಲ್ಲಿ ನಡೆಯುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಬರಿಬೇಕು ಅಂತ ಇಷ್ಟಪಟ್ಟು ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ನೀವು ಬಯಸೋ ಅಂಥವ್ರು ಇದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ನೋಡಿ, ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ 1008 ಸರಿ ಶ್ರೀ ಶ್ರೀ ಸುಬೇಂದ್ರ ತೀರ್ಥರು ನಿಮ್ಮ ಸಂಕಲ್ಪದ ವ್ರತವನ್ನು ಮಂತ್ರಾಲಯದ ಬೃಂದಾವನದಲ್ಲಿಟ್ಟು ಪೂಜೆ ಸಲ್ಲಿಸುತ್ತಾರೆ. ಅಂದರೆ ನೀವು ಬರೆದಂತಹ ಈ ನಾಮಲೇಖನದ ಚೀಟಿ ಇರುತ್ತಲ್ಲ, ಅದನ್ನು ಸುಬೇಂದ್ರ ತೀರ್ಥರು ಮಂತ್ರಾಲಯಕ್ಕೆ ತಗೊಂಡೋಗಿ ಅದನ್ನು ಅವರು ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಿ ಅದಕ್ಕೆ ನಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ಅದಕ್ಕೆ ಅವರು ಮಂತ್ರೋಪದೇಶ ಮಾಡಿ ಇಷ್ಟಾರ್ಥ ಸೇವೆಗೋಸ್ಕರ ಮಾಡಿರೋವಂಥ ಭಕ್ತಾದಿಗಳೆಲ್ಲ ಇಷ್ಟಾರ್ಥಗಳು ನೆರವೇರಲಿ ಅಂತ ಸಂಕಲ್ಪ ಮಾಡಿ ಅಲ್ಲಿ ಮಂತ್ರಾಲಯದಲ್ಲಿ ವಿಶೇಷವಾಗಿ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ರಾಯರ ಭಕ್ತರಿಗೆ ಯಾರು ರಾಯರ ಸೇವೆನ ನಾವು ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀರೋ, ನಾಮಲೇಖನನ ಬರೆಯೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ನಾಳೆ ದಿನ 108 ಸರಿ ನಾಮಲೇಖನ ಸೇವೆನ ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ವಿಶೇಷವಾಗಿ ಜಯನಗರದಲ್ಲಿ ನಡೆಯುತ್ತೆ. ರಾಯರ ಭಕ್ತರೆಲ್ಲ ಖಂಡಿತವಾಗ್ಲೂ ಹೋಗ್ಬೋದು. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ಮಂತ್ರಾಲಯ ಯಾವ ರೀತಿ ಇರುತ್ತೋ ಅದೇ ಥರನೇ ಸ್ತಬ್ಧ ಚಿತ್ರನ ಅಲ್ಲಿ ಮಾಡ್ತಾರೆ. ವಿಶೇಷವಾಗಿ ಅಲಂಕಾರ ಸೇವೆ ಮತ್ತು ರಾಯರಿಗೆ ಉತ್ಸವ ಸೇವೆ ಖಂಡಿತವಾಗ್ಲೂ ಮಾಡ್ತಾ ಇರ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ರಾಯರನ್ನ ನೋಡಿ ಕಣ್ ತುಂಬ್ಕೊಬೇಕು, ಮಂತ್ರಾಲಯಕ್ಕೆ ನಾವು ಹೋಗೋಕ್ಕಾಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಇಲ್ಲಾದ್ರೂ ನಾವು ರಾಯರ ದರ್ಶನನ ಪರಿಪೂರ್ಣವಾಗಿ ಮಾಡ್ಕೊಬೋದು ಅನ್ನೋ ಅಭಿಲಾಷೆ ಇರೋ ಅಂಥವ್ರು, ಅಥವಾ ನಾಮಲೇಖನನ ನೀವು ಬರಿಬೇಕು ಅಂತ ಆಸೆ ಇರೋ ಅಂಥವ್ರು, ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು, ಬೇಗ ನೆರವೇರಬೇಕು, ಅದರಲ್ಲೂ ಗುರುಗಳ ಮುಖಾಂತರ ನಮಗೆ ಸಂಕಲ್ಪ ಪೂರ್ವಕವಾಗಿ ನೆರವೇರಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ನೀವು ಈ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಬಹುದು. ನೋಡಿ, ನಾನು ನಿಮಗೆ ಫೋಟೋದಲ್ಲಿ ಹಾಕಿದ್ದೀನಿ. ಶ್ರೀ ನೋಡಿ 108 ನಾಮಲೇಖನ ಸೇವೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋ ಉತ್ಸವ ಕಾರ್ಯಕ್ರಮ. ಅದರಲ್ಲೂ ವಿಶೇಷವಾಗಿ ಶ್ರೀ ಗುರು ರಾಘವೇಂದ್ರ ಉತ್ಸವ ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ. ನಾಳೆ ಪ್ರತಿಯೊಬ್ಬರು ಕೂಡ ಮನೇಲಿ ಹೆಂಗಿದ್ರು ವೀಕೆಂಡ್ ಇರುತ್ತೆ, ಎಲ್ಲೆಲ್ಲೋ ಹೋಗೋದು ಬದಲು ಅಟ್ಲೀಸ್ಟ್ ನಾಳೆ ಒಂದು ದಿನನಾದರೂ ರಾಯರ ಸೇವೆಗೆ ಅಂತ ರಾಯರನ್ನು ಕಣ್ ತುಂಬಿಸ್ಕೊಳ್ಳಿ. ಯಾಕಂದರೆ ಮಂತ್ರಾಲಯ ಯಾವ ರೀತಿ ಇರುತ್ತೋ ಅದೇ ಥರನೇ ಮಂತ್ರಾಲಯದ ಸ್ತಬ್ಧ ಚಿತ್ರಣ ಮಾಡ್ತಾರೆ. ಅಂದರೆ ವಿಶೇಷವಾಗಿ ಮಂತ್ರಾಲಯದಲ್ಲಿರುವಂಥ ದೇವಸ್ಥಾನ ಯಾವ ರೀತಿ ಇರುತ್ತೋ ಅದೇ ರೀತಿ ಪುಟ್ಟದಾಗಿ ರಾಯರದು ಉತ್ಸವದ ಸ್ತಬ್ಧ ಚಿತ್ರಣ ಮಾಡೋದ್ರಿಂದ ನಾವು ಅದನ್ನು ನೋಡಿ ಕಣ್ ತುಂಬ್ಕೊಬೋದು, ಮಕ್ಕಳಿಗೆ ನೀವು ತೋರಿಸ್ಬೋದು. ಅದರಲ್ಲೂ ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸ್ತಾ ಇರೋವಂಥವ್ರು ಪ್ರತಿಯೊಬ್ಬರು ಕೂಡ 108 ಸರಿ ನೀವು ಗುರು ರಾಘವೇಂದ್ರರ ನಾಮಲೇಖನ ಸೇವೆನ ನೀವು ಎಷ್ಟು ಚೀಟಿನಾದರೂ ನೀವು ಬರೆದು ಅಲ್ಲೇ ಹಾಕ್ಬೋದು. ನಿಮ್ಮ ನಕ್ಷತ್ರ, ನಿಮ್ಮ ಗೋತ್ರ, ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ರಾಶಿ ಎಲ್ಲನೂ ಹೇಳಿ ಹಾಕ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ನೀವು ಕೂಡ ಭಾಗವಹಿಸಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.